ನಾನು ಈ ಶರಣ ಮೇಳದಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಮತ್ತು ಸಂತೋಷದಿಂದ ಭಾಗಿಯಾಗಿದ್ದೇನೆ. ಈ ಶರಣ ಮೇಳವನ್ನ ಅತ್ಯಂತ ಸಮೃ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಇದು ಮೂವತ್ತೇಳನೇ ಶರಣ ಮೇಳ. ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಈ ನಾಡಿನಲ್ಲಿ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದರು. ನಮ್ಮ ಸಾಮಾಜಿಕ ವ್ಯವಸ್ಥೆ ಅಂದು ಇಂದೂ ಕೂಡ ಚಲನೆ ಇಲ್ಲದೆ ಇರತಕ್ಕಂಥ ಸಾಮಾಜಿಕ ವ್ಯವಸ್ಥೆ. ನಾವು ಸ್ವಾರ್ಥಕ್ಕೋಸ್ಕರ ಚತುರ್ವರ್ಣದ ಜಾತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತೇವೆ. ಇದು ದೇವರು ಮಾಡಿದ್ದಲ್ಲ ಅಥವಾ ಶರಣರು ಮಾಡಿದ್ದಲ್ಲ. ಇದು ಇದನ್ನು ಮಾಡಿದ್ದು ಪಟ್ಟಭದ್ರ ಹಿತಾಸಕ್ತಿ. ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಬಹುಸಂಖ್ಯಾತ ಜನರನ್ನ ಸಮಾಜದಲ್ಲಿ ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಿದ್ರು. ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಿದ್ರು. ಯಾರಿಗೆ ಅಕ್ಷರ ಸಂಸ್ಕೃತಿ ಸಿಕ್ತು, ಯಾರಿಗೆ ಅವಕಾಶಗಳು ಸಿಕ್ಕಿದ್ರು, ಅವರೆಲ್ಲರೂ ಕೂಡ ಮೇಲ್ಜಾತಿಗೆ ಸೇರಿದ್ರು ಅಂತೇಳಿ ತೀರ್ಮಾನ ಮಾಡಿದ್ರು.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ಚತುರ್ವರ್ಣ ವ್ಯವಸ್ಥೆಯನ್ನ ಮಾಡಿದ್ರು. ಸಾವಿರಾರು ವರ್ಷಗಳ ಕಾಲ ಇದು ಆಚರಣೆಯಲ್ಲಿತ್ತು, ಈಗಲೂ ಇದೆ. ಬಸವಾದಿ ಶರಣರು ಈ ಸಾಮಾಜಿಕ ವ್ಯವಸ್ಥೆ, ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಇದನ್ನು ಬದಲಾವಣೆ ಮಾಡಬೇಕು. ಮತ್ತೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳು, ಕಂದಾಚಾರಗಳು, ಇವುಗಳಿಂದ ಸಮಾಜವನ್ನ ಮುಕ್ತಗೊಳಿಸಬೇಕು. ಈಗ ಉದಾಹರಣೆಗೆ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದಂಥದ್ದು ಶರಣ ಚಳುವಳಿ ಅಂತಕ್ಕಂಥದ್ದನ್ನ ತಾವೆಲ್ಲ ತಿಳ್ಕೋಬೇಕಾಗ್ತದೆ. ನೀನ್ ಯಾಕಪ್ಪ ಅವಿದ್ಯಾವಂತನಾಗಿದ್ದೀಯಾ, ನಿನ್ಗೆ ಯಾಕೆ ಬಟ್ಟೆ ಇಲ್ಲ, ನಿನ್ಗೆ ಯಾಕೆ ಊಟ ಇಲ್ಲ, ನೀನ್ ಯಾಕೆ ಬಡವನಾಗಿದ್ದೀಯಾ, ಇದಕ್ಕೆಲ್ಲ ಏನ್ ಮಾಡಿದ್ರು ಅಂತಂದ್ರೆ ಕರ್ಮ, ಹಿಂದೆ ಮಾಡಿದಂತ ಕರ್ಮ. ಆ ಕರ್ಮದ ಫಲವಾಗಿ ನಾನು ಇವತ್ತು ಹಿಂಗಾಗಿದ್ದೀನಿ. ಅವನು ಯಾಕೆ ಮೇಲ್ಜಾತಿ ಹುಟ್ಟಿದಾನೆ? ಅವನು ಪುಣ್ಯದ ಕೆಲಸ ಮಾಡಿದ್ದ ಹಿಂದೆ, ಹಿಂದಿನ ಜನ್ಮದಲ್ಲಿ, ಅದಕ್ಕೋಸ್ಕರ ಅವ ಮೇಲ್ಜಾತಿ ಹುಟ್ಟಿದವನು. ದಲಿತರು ಯಾಕೆ ಇವತ್ತು ಅರೆ ಬಟ್ಟೆನಲ್ಲಿದ್ದಾರೆ, ಅವಿದ್ಯಾವಂತರಾಗಿದ್ದಾರೆ? ಅವ್ರು ಕರ್ಮ ಕರ್ಮ ಮಾಡಿದ್ರು. ಈ ಸಿದ್ಧಾಂತವನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದವರು ಬಸವಾದಿ ಶರಣರು. ಹೌದಲ್ಲ? ಈಗಲೂ ಬಿಡೋದಿಲ್ಲ ನಮ್ಮ ವಿದ್ಯಾವಂತರಾಗಿರೋರು ಕೂಡ. ನೀನ್ ಯಾಕಪ್ಪ ಹಿಂಗೆ ಆ ಹಿಂಗಾಗಿದ್ಯಾ ಅಂತಂದ್ರೆ, ನಾನು ಹಣೆ ಬರ, ಏನ್ ಹಣೆ ಬರ್ದಿದಾನ ದೇವ್ರು? ಹಣೆ ಬರ್ದ್ಬಿಟ್ಟು ನಾನು ಹಿಂಗಾಗುವಂತ ಚಡ್ಡಿ ಇಲ್ಲದೆ ಇರು, ನೀನು ಅವಿದ್ಯಾವಂತನಾಗಿರು, ಹಂಗೆ ಇಲ್ಲದೆ ಇರು, ಹೊಟ್ಟೆ ಪಾಡು ಹೊಟ್ಟೆಗಿದ್ದೇ ಇರು ಅಂತ ಬರ್ದ್ಬಿಟ್ಟು ದೇವ್ರು ಆ ಬರ್ದಿದ್ದಾನೆ ಅಂದ್ರೆ ಬರ್ದಿಲ್ಲ. ಇದನ್ನೇ ಬಸವಾದಿ ಶರಣರು ಹೇಳದ್ದು. ಎಲ್ಲ ಹಣೆನೂ ಬರೆಯಲ್ಲ, ಹಿಂದಿನ ಜನ್ಮದಲ್ಲೂ ಹುಟ್ಟಲ್ಲ, ಮುಂದಿನ ಜನ್ಮನೂ ಇಲ್ಲ. ಅದಕ್ಕೆ ಬಸವಾದಿ ಶರಣರು ಏನ್ ಹೇಳಿದ್ರು? ಸತ್ಯವೇ ಸ್ವರ್ಗ, ಅಸತ್ಯವೇ ನರ್ಕ. ಸ್ವರ್ಗನೂ ಇಲ್ಲ, ನರಕನೂ ಇಲ್ಲ, ಅಲ್ವಾ? ನರಕ ಸ್ವರ್ಗ ಇದೆಯಾ? ಹ?
ನೀವೇ ನೀವೇನು ಮಾತಾಡೋದಿಲ್ಲ, ಎಲ್ಲ ಶರಣರು ಅಂತ ನೀವು ಅಂತ ಇದ್ದೀರಿ. ಬಸವಣ್ಣ ಹೇಳದ್ದು ಸತ್ಯವೇ ಸ್ವರ್ಗ, ಮಿಥ್ಯವೇ ನರಕ. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ ಅಲ್ವಾ? ನಾವು ಎಲ್ಲ ಜನರನ್ನು ಕೂಡ ಪ್ರೀತಿಯಿಂದ, ಗೌರವದಿಂದ, ವಿಶ್ವಾಸದಿಂದ ಕಾಣ್ತಕ್ಕಂಥದ್ದೇ ಅಯ್ಯ ಅಂತ ಇನ್ನೊಬ್ಬರನ್ನ ಕರೀಬೇಕು ಅಲ್ವಾ? ಬಸವಾದಿ ಶರಣರು ಹೇಳ್ಕೊಟ್ಟಿರೋದು ನಮಗೆ ಅಯ್ಯ ಅಂತ ಕರೀರಿ, ದ್ವೇಷಿಸಬೇಡಿ ಯಾರನ್ನೂ, ಯಾರನ್ನೂ ಕೂಡ ದ್ವೇಷಿಸಬೇಡಿ. ಆ ಧರ್ಮ ಈ ಧರ್ಮ ಅಂತ ಹೇಳಕ್ ಹೋಗ್ಬೇಡಿ. ಎಲ್ಲರೂ ಮನುಷ್ಯರೇ. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತೇನೆ, ದ್ವೇಷಕ್ಕಾಗ್ತದ? ಇವತ್ತು ಬಹಳ ಜನ ರಾಜಕೀಯ ವ್ಯಕ್ತಿಗಳು ದ್ವೇಷ ಮಾಡ್ತಕ್ಕಂಥ ಶುರು ಮಾಡ್ತಾರೆ. ದಯಮಾಡಿ ಬಸವಾದಿ ಶರಣರು ಎಲ್ಲರನ್ನು ಪ್ರೀತಿಸಿ ಅಂತ ಹೇಳ್ಕೊಟ್ಟಿದ್ರು ಹೊರತು ದ್ವೇಷಿ ಅಂತ ಹೇಳಿ ಯಾರನ್ನು ಕೂಡ ಹೇಳ್ಕೊಟ್ಟಿರ್ಲಿಲ್ಲ ಅಲ್ವಾ? ಪ್ರೀತಿಸ್ಬೇಕು. ಅದಕ್ಕೆ ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಲ್ವಾ? ಇವನಾರವ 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 ಇವ ನಮ್ಮವ, ಇವ ನಮ್ಮವ, ತಿಮ್ಮಾಪುರ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಂಥ ಉದಾತ್ತವಾದಂಥ ಮೌಲ್ಯ. ಹ್ಮ್ ಇದನ್ನ ಹೇಳಿ ಎಷ್ಟು ವರ್ಷ ಆಯ್ತು? ಎಂಟುನೂರು ವರ್ಷಗಳ ಹಿಂದೆ ಹೇಳಿದ್ದು. ಆದ್ರೆ ಇನ್ನೂ ಹೋಗಿಲ್ಲ ಜಾಸ್ತಿ. ಹೋಗಿದ್ಯಾ? ಹ? ಹೋಗಿದ್ಯಾ? ಏನ್ರಿ? ಹೋಗೇ ಇಲ್ಲ. ಅದು ಹೋಗಿಸ್ಬೇಕಲ್ಲ, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾರು ಬಸವಾದಿ ಶರಣರು ಶರಣರು ಅಂತ ಹೇಳ್ತಾರೆ. ಶರಣ ಅಂತ ಅನ್ನೋದಕ್ಕಿದೆಯಲ್ಲ, ಶರಣ ಅನ್ನೋದಕ್ಕೆ ಜಾತಿ ಇಲ್ಲ, ವರ್ಗ ಇಲ್ಲ. No caste, no class.
ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ. ಅದೇ ಶರಣ, ಅದೇ ಶರಣ ತತ್ವ ಅಂತ ಅಲ್ವೇನಮ್ಮ ತಾಯಿ ಗಂಗಾಮಾತೆಯವರೇ? ಅದೇ ಶರಣ ತತ್ವ ಈ ಚಳುವಳಿಯನ್ನೇ ಮಾಡಿದ್ರು. ನಾನು ಅದಕ್ಕೆ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಜಾತಿ ವ್ಯವಸ್ಥೆ ಬಹಳ ಗಟ್ಟಿಯಾಗಿದೆ, ಚಲನೆ ಇಲ್ಲ. ಚಲನೆ ಇಲ್ಲದೆ ಇರೋದ್ರಿಂದ ಬಸವಾದಿ ಶರಣರ ಕಾಲದಲ್ಲಿ ಸ್ವಲ್ಪ ಜಾತಿ ವ್ಯವಸ್ಥೆ ಸಡಿಲಾಯಿತು, ಮತ್ತೆ ಸೇರ್ಕೊಬಿಡ್ತು. ಆ ಚಳವಳಿ ಬಸವಾದಿ ಶರಣರ ಕಾಲದಲ್ಲಿ ನಡೀತಲ್ಲ, ಆ ಚಳವಳಿ ಮುಂದುವರಿಲಿಲ್ಲ. ಮುಂದುವರಿದ್ರಿಂದ ಮತ್ತೆ ಗಟ್ಟಿಯಾಗ್ಬಿಡ್ತು. ಯಾವ ಸಮಾಜಕ್ಕೆ, ಯಾವ ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಇರ್ತದೆ, ಚಲನೆ ಅಂತಂದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ. ಯಾವ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರ್ತದೆ ಅಲ್ಲಿ ಚಲನೆ ಆ ಚಲನೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿ ಚಲನೆ ಇರಲ್ಲ ಅಲ್ಲಿ ಬದಲಾವಣೆ ಆಗಲ್ಲ. ಬದಲಾವಣೆ ಆಗಿದೆ ಈಗ? ಆಗಿಲ್ಲ. ಯಾಕಾಗಿಲ್ಲ? ಚಲನೆ ಇಲ್ಲ. ಯಾಕೆ ಚಲನೆ ಇಲ್ಲ? ಆರ್ಥಿಕ ಸಾಮಾಜಿಕ ಶಕ್ತಿ ಇಲ್ಲ. ನಮ್ಮ ಸಮಾಜದಲ್ಲಿ ಬಡವರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ. ಅವ್ರಿಗೆ ಯಾರಿಗೂ ಶಕ್ತಿ, ಸಾಮಾಜಿಕ ಶಕ್ತಿ ಇಲ್ಲ, ಆರ್ಥಿಕ ಶಕ್ತಿ ಇಲ್ಲ. ಆ ಶಕ್ತಿ ಇಲ್ಲದಿರೋದ್ರಿಂದ ಬದಲಾವಣೆ ಆಗಿಲ್ಲ. ನಾವೆಲ್ಲ ಮನುಷ್ಯರಲ್ವಾ? ಶರಣ ಮೇಳ ಅಂದ್ರೇನು? ಮನುಷ್ಯರ ಮೇಳ, ಮಾನವ ಧರ್ಮದ ಮೇಳ. ಶರಣದ ಮೇಳ ಅಂದ್ರೆ ಬರೀ ಶರಣರು ಕೂತ್ಕೊಂಡು ಚರ್ಚೆ ಮಾಡೋದಲ್ಲ, ಎಲ್ಲ ಮನುಷ್ಯರು ಅಂತಕ್ಕಂಥವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋದು ಶರಣ ಮೇಳ ಅಲ್ವಾ? ಹೌದಾ ಸ್ವಾಮಿ? ಹೌದಾ ತಾಯಿ ಹೇಳೋದನ್ನ ಕರೆಕ್ಟ್ ಅಲ್ಲ? ಹ್ಮ್ ಸ್ವಾಮೀಜಿಯವರೆಲ್ಲ ಇದ್ದೀರಿ ಇಲ್ಲಿ. ಮನುಷ್ಯ ಮನುಷ್ಯನಾಗಿರೋದೇ. ಅದಕ್ಕೆ ಕುವೆಂಪು ಒಂದ್ ಕಡೆ ಏನ್ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಬೆಳೀತಾ ಬೆಳೀತಾ ನಮ್ಮ ವ್ಯವಸ್ಥೆ ಜಾತಿ ವ್ಯವಸ್ಥೆಯಿಂದ ಕೂಡಿರೋದ್ರಿಂದ, ವೈರುಧ್ಯತೆಗಳಿಂದ ಕೂಡಿರೋದ್ರಿಂದ ಆಮೇಲೆ ಅಲ್ಪ ಮಾನವರಾಗ್ಬಿಡ್ತಾರೆ. ವಿಶ್ವ ಮಾನವರಾಗ್ಬೇಕಾಗಿರೋರು ಅಲ್ಪ ಮಾನವರಾಗ್ಬಿಡ್ತಾರೆ. ನಾವೆಲ್ಲ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಕುವೆಂಪು ಅವರು ಹೇಳಿದ ರೀತಿಯಲ್ಲಿ ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ವಿಶ್ವಮಾನವರಾಗದೇ ಇರ್ಬೋದು, ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅದೇ ಬಸ್ ಬಸವಾದಿ ಶರಣರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ.
ಹ್ಮ್ ಅಲ್ವಾ ಸ್ವಾಮೀಜಿ? ಇಂಥ ಶರಣ ಮೇಳ ಏರ್ಪಾಡು ಮಾಡಿದ್ದೀರಿ, ನಿಮಗೆ ಬಹಳ ಧನ್ಯವಾದಗಳು ತಾಯಿ. ಎಲ್ಲ ನಮ್ಮ ಮಾದೇಶ್ವರ ಸ್ವಾಮೀಜಿ ಧನ್ಯವಾದಗಳು. ನೀವು ಉಪಾಧ್ಯಕ್ಷರಲ್ಲ, ಬಹಳ ಬಹಳ ಒಳ್ಳೆಯದು. ಇದು ಇನ್ನು ಹೆಚ್ಚು ಹೆಚ್ಚು ಆಗ್ಬೇಕು, ಹೆಚ್ಚು ಜನರಲ್ಲಿ ಪ್ರಚಾರ ಆಗ್ಬೇಕು, ಹೆಚ್ಚು ಜನರಲ್ಲಿ ಜಾಗೃತಿ ಬರಬೇಕು, ಹೆಚ್ಚು ಜನರಲ್ಲಿ ವಿದ್ಯಾವಂತರಲ್ಲಿ ಈ ಜಾಗೃತಿ ಬರಬೇಕು. ಯಾಕಂದ್ರೆ ವಿದ್ಯಾವಂತರೇ ಜಾತಿ ಮಾಡಕ್ ಶುರು ಮಾಡ್ಕೊಂಡ್ಬಿಟ್ಟವ್ರು. ಸಿ ಬಸವಾದಿ ಶರಣರು ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ಇದನ್ನ ಪ್ರಸ್ತಾಪ ಮಾಡೋದು. ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಪ್ರಸ್ತಾಪ ಮಾಡೋದು. ಈಗ ಅದು ಬಿಟ್ಬಿಟ್ಟು ನಾವು ವೈಚಾರಿಕತೆನೂ ಇಲ್ಲ, ಜಾತಿ ವ್ಯವಸ್ಥೆ ರಾಜಿ ಮಾಡ್ಕೊಂಡ್ಬಿಟ್ಟಿದೀವಿ. ಜಾತಿ ವ್ಯವಸ್ಥೆ that should go. ನೀವು ನಿಜವಾದಂತ ಶರಣ ಅಂತಂದ್ರೆ ಯಾವುದೇ ಜಾತಿ ಅಂತಸ್ತು ಸೋಕಿಲ್ಲದೆ ಇರ್ತಕ್ಕಂಥವ್ರು ಜಾತಿ ಶರಣರು ಅಂತ ಸಂದೇಶ ಇಡೀ ರಾಜ್ಯಕ್ಕೆ ಹೋಗ್ಲಿ. ಬಸವಾದಿ ಶರಣರು ಇದೇ ಸಂದೇಶವನ್ನ ಕೊಟ್ಟಿದ್ರು, ಇದೇ ಸಂದೇಶವನ್ನ ಕೊಟ್ಟಿದ್ರು ಮನುಕುಲಕ್ಕೆ. ಅದಕ್ಕೆ ಅವ್ರು ಸಹಿಸ್ಕೊಳ್ಳಿಲ್ಲ, ಬಿಜ್ಜನ ಬಿಜ್ಜಳನ ಆಸ್ಥಾನದಲ್ಲಿ ಸಹಿಸ್ಕೊಳ್ಳಿಲ್ಲ. ಇವ್ರು ಮಾಡ್ತಾರೆ ಅಂತಲೇ ಅವ್ರ ಮೇಲೆ ಶುರು ಮಾಡಿದ್ರು, ಅವ್ರ ಮೇಲೆ ವಿರುದ್ಧ ವಿರೋಧವಾದಂತ ವಿಚಾರಗಳನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಯಾಕಂತಂದ್ರೆ ಪಟ್ಟಭದ್ರ ಹಿತಾಸಕ್ತಿ ಇದ್ದಾರಲ್ಲ, ಬಹಳ ಸ್ಟ್ರಾಂಗ್ ಅವರು. ಅವ್ರ ವಿರುದ್ಧ ಹೋರಾಟ ಮಾಡೋದಿದೆಯಲ್ಲ ತಾಯಿ, ಬಹಳ ಕಷ್ಟ. ಪಟ್ಟಭದ್ರ ಹಿತಾಸಕ್ತರು ಕಡಿಮೆ ಜನ, ಆದ್ರೆ very strong, they are very strong. ಅನ್ಯಾಯಕ್ಕೊಳಗಾಗಿರೋರು, ಅಸಮಾನತೆ ಒಳಗಾಗಿರ್ತಕ್ಕಂಥವ್ರು, ಅಗೌರವಕ್ಕೊಳಗಾಗಿರ್ತಕ್ಕಂಥವ್ರು ಮೆಜಾರಿಟಿ ಇರ್ತಕ್ಕಂಥದ್ದು, ಆದ್ರೆ ದುರ್ಬಲರಿಲ್ಲ. ಬದಲಾವಣೆ ಆಗಿದೆ. ಗೊತ್ತಾಯ್ತಲ್ಲ? ನಮ್ಮ ಜೆ ಎಚ್ ಪಟೇಲ್ರು ಅಂತ ಇತ್ತಿದ್ರು. ಜೆ ಎಚ್ ಪಟೇಲ್ರು ಒಂದ್ಸಾರಿ ನಮ್ಮಲ್ಲಿ ರಾಮಕೃಷ್ಣ ಹೆಗ್ಡೆಯವರು ಅಂತ ಮುಖ್ಯಮಂತ್ರಿ ಇದ್ರು. ನೀವು ಬಹಳ ಮೇಧಾವಿಗಳು ಸ್ವಾಮಿ ಅಂತ ಬಿ ರಾಚಯ್ಯನವರು ಅಂತ ನಮ್ಮ ಚಾಮರಾಜನಗರದವರು ಮಂತ್ರಿ ಆಗಿದ್ರು. ಅವರು ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ನಡೀತಾ ಇತ್ತು ಒಂದ್ಸರಿ. ಅವರು ಏನ್ ಹೇಳಿದ್ರು, ರಾಮಕೃಷ್ಣ ಹೆಗ್ಡೆಯವರಿಗೆ ಬಹಳ ನೀವು ಬಹಳ ಬುದ್ಧಿ ಬಹಳ ಬುದ್ಧಿವಂತರು, ಬಹಳ ಮೇಧಾವಿಗಳು ಸ್ವಾಮಿ ಅಂತ ಹೇಳಿದ್ರು. ತಕ್ಷಣ ಜೆ ಎಚ್ ಪಟೇಲ್ ಇದ್ರು, ಈ ರಾಚಯ್ಯನವ್ರೆ ಕೂತ್ಕೊಳ್ರಿ ಒಂದ್ ನಿಮಿಷ, ಅವರು ಬುದ್ಧಿವಂತರಾಗಿರ್ಲೇಬೇಕು, ಮೇಧಾವಿಗಳಾಗ್ಲೇಬೇಕು. ಯಾಕಂದ್ರೆ ಆ ದ- ರಾಮಕೃಷ್ಣ ಹೆಗ್ಡೆಯವರು ಇದಾರಲ್ಲ, ಬ್ರಾಹ್ಮಣ ಜಾತಿಗೆ ಸೇರಿದವರು, ಅವ್ರಿಗೆ ಐದು ವರ್ಷಗಳ ಇತಿಹಾಸ ಇದೆ. ಐದ್ ಸಾರಿ ಐದ್ ಸಾವಿರ ಐದ್ ಸಾವಿರ ವರ್ಷಗಳ ಇತಿಹಾಸ ಇದೆ. ನನಗೆ ಬಸವಣ್ಣ ಬಂದ ಮೇಲೆ ಇತಿಹಾಸ ಶುರುವಾಗಿದೆ. ಏನ್ ಕೊಟ್ಟಿಲ್ಲ ನನಗೆ ಬಸವಣ್ಣ ಅವರ ಕಾಲದಿಂದ ಇತಿಹಾಸ ಶುರುವಾಗಿದೆ. ನನಗೆ ಎಂಟುನೂರು ವರ್ಷಗಳ ಇತಿಹಾಸ ಶುರುವಾಗಿದೆ. ನಿಮಗೆ ಯಾವಾಗ ಶುರುವಾಯ್ತು ಗೊತ್ತಾ ರಾಚಯ್ಯನವ್ರೆ? ಕಾನ್ಸ್ಟಿಟ್ಯೂಷನ್ ಬಂದ್ಮೇಲೆ ನಿನ್ ಶುರುವಾಗಿರೋದು ನಿನ್ ಇತಿಹಾಸ ಅಂತ ಹೇಳಿ. ನೋಡಿ, ತಮಾಷೆಗೆ ಹೇಳೋದು ಕೂಡ ಎಷ್ಟು ಸತ್ಯ ಇತ್ತು ನೋಡಿ, ಅಲ್ವಾ? ಇವೆಲ್ಲ ತ- ಅರ್ಥ ಮಾಡ್ಕೋಬೇಕಲ್ವಾ? ಹ? ಅದಕ್ಕೆ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಗೊತ್ತಿದೆ ಅವ್ರು ಮಾತ್ರ ಭವಿಷ್ಯ ರೂಪಿಸ್ತಾರೆ. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಪ್ಪ ಹಾಕದ ಆದ್ಮೇಲೆ ನೇತಾಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ ಅಲ್ವಾ? ಇದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಾನು ಹೆಚ್ಚು ಮಾತಾಡಕ್ ಸಮಯ ಇಲ್ಲ. ನಾನು ಇದಕ್ಕೆ ಹೋಗ್ಬೇಕಲ್ದೇವ್ರೆ. ಬಸವಣ್ಣವರ ಆ, ಈ ಆ, ಎಂತಿದು ಆ, ಶರಣ ಮೇಳ, ಈ ಶರಣ ಮೇಳದಲ್ಲಿ ಗಂಟೆಗಟ್ಲೆ ಮಾತಾಡ್ಬೋದು, ಗಂಟೆಗಟ್ಲೆ. ಸಮಯ ಇಲ್ಲದಿರೋದ್ರಿಂದ ನಾನು ಇಷ್ಟೇ ಮಾತಾಡ್ತೀನಿ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡೋಣ. ಯಾವ ಮಾತು ಕೇಳ್ಬೇಡಿ, ಮನುಷ್ಯ ಮನುಷ್ಯನೇ, ಯಾವ ಧರ್ಮಕಾರ ಸೇರಿರ್ಲಿ, ಯಾವ ಜಾತಿಗಾರ ಸೇರಿರ್ಲಿ, ನಾವೆಲ್ಲ ಮನುಷ್ಯರು ಅಲ್ವಾ? ಹೌದಲ್ಲ? ಆ ಆ ಮನುಷ್ಯರಾಗಿ ಬದುಕೋಣ, ಒಬ್ರಿಗೊಬ್ರು ಪ್ರೀತಿಸೋಣ, ಒಬ್ರಿಗೊಬ್ರು ದ್ವೇಷಿಸೋದ್ ಬೇಡ. ಯಾವ ಧರ್ಮಕಾರ ಇರ್ಲಿ, ಯಾವ ಜಾತಿಯವರಾಗಿರ್ಲಿ, ಪ್ರೀತಿಸೋಣ. ಆ? ಜಾತಿ ಬಿಡೋಣ, ಮನುಷ್ಯರಾಗೋಣ. ಜಾತಿ ಬಿಡೋಣ, ಮನುಷ್ಯರಾಗೋಣ. ಇದೇ ಶರಣಮೇಳ ಈ ಸಂದೇಶವನ್ನ ಕೊಡಬೇಕು ಅಂತೇಳಿ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾನವ ಧರ್ಮ.